ಓಟ್ ಹಾಕಲೇಬೇಕಾದ ಕರ್ತವ್ಯ ಆಗಿತ್ತು, ಹಾಕಬೇಕು. ಇದು ಒಂದು ಮಾತು. ನಾನು ಓಟ್ ಹಾಕಿದ್ದಿಂದ ಜೆ ಡಿ ಎಸ್ ಮತ್ತೊಂದು ಕ್ಯಾಂಡಿಡೇಟ್ ಬಂದು ಹೋಗ್ತಿತ್ತು. ಈ ನಿರ್ಣಯ ಯಾಕೆ ತಗೊಳ್ತು ನಮ್ಮ ಪಕ್ಷ ಅನ್ನೋದು ನನಗೆ ಗೊತ್ತಿಲ್ಲ. ಎಂಟು ಒಂಬತ್ತು ಓಟಿನ ಕೊರತೆ ಇದ್ದಾಗ ಜೆ ಡಿ ಎಸ್ನವ್ರಿಗೆ ತಮ್ಮ ಹತ್ತೊಂಬತ್ತು ಮತ ಗ್ಯಾರಂಟಿ ತಮ್ಮ ಕೈಯಲ್ಲೇ ಇದೆ ಹೇಳೋದನ್ನು ತೋರಿಸ್ಬೇಕು. ಆ ಕಾರಣಕ್ಕಾಗಿ ಚುನಾವಣೆಯನ್ನು ಘೋಷಣೆ ಮಾಡಿಕೊಂಡು ಅಂತ ನಾವು ಅಂದುಕೊಂಡಿದ್ದೆ. ರಾಜ್ಯಸಭೆಯಲ್ಲಿ ಅಡ್ಡ ಮತದಾನ, ರಾಜ್ಯಸಭೆಯಲ್ಲಿ ಮತದಾನದ ಗೈರು, ಇದು ಕೇವಲ ಕರ್ನಾಟಕ ಮಾತ್ರ ಸೀಮಿತ ಆಗಲಿ. ಉತ್ತರ ಪ್ರದೇಶದಲ್ಲಿ ಏನಾಯಿತು, ಹಿಮಾಚಲ ಪ್ರದೇಶದಲ್ಲಿ ಯಾವಿಂದ ಯಾರು ತಗೊಂಡ್ರು, ಎಲ್ಲವೂ ಇವತ್ತು ಬೆಳಗ್ಗೆ ಪತ್ರಿಕೆಯಲ್ಲಿ ದಾಖಲಾತಿ ಆಗಿದೆ. ಆದರೆ ಅದು ಯಾವುದಕ್ಕೂ ನನಗೆ ಸಂಬಂಧ ಇರತಕ್ಕಂಥ ಸಂಗತಿ. ಭಾಗವಹಿಸುವುದಕ್ಕೆ ಅಸಾಧ್ಯ ಆಗಿತ್ತು, ಸ್ಪಷ್ಟೀಕರಣ ಕೊಡಲೇಬೇಕಾಗಿತ್ತು ನನ್ನ ಆರೋಗ್ಯಕ್ಕೆ, ಯಾರ ಭಯಕ್ಕಾಗಿ ಅಂತ. ಆದರೆ ನನ್ನ ಕರ್ತವ್ಯಕ್ಕೆ ಅನಿವಾರ್ಯವಾಗಿ ಬೆಳಗ್ಗೆ ಒಂಬತ್ತು ಗಂಟೆ ಸುಮಾರಿಗೆ ಆಸ್ಪತ್ರೆಗೆ ಹೋದಾಗ ಐದಾರು ತಾಸು ಉಳಿಬೇಕು ಅಂತೇಳಿ ಸಲಹೆ ಕೊಟ್ಟಾಗ, ನಂತರ ಎರಡು ಗಂಟೆ ಬಂದ ಮೇಲೆ ಆರು ಗಂಟೆ ತನಕನೂ, ಏಳು ಗಂಟೆ ಆರು ಗಂಟೆ ತನಕನೂ ಇರಬೇಕು, ಆರು ಗಂಟೆ ತನಕನೂ ಇರಬೇಕು ಅಂತ ಹೇಳಿದಾಗ ಮತದಾನದಲ್ಲಿ ಭಾಗವಹಿಸೋದಕ್ಕಾಗಲಿಲ್ಲ. ನನ್ನ ಮತದಾನದ ಭಾಗವಹಿಸುವಿಕೆಯಿಂದ ನಾನು ಯಾರಿಗೂ ಅಂಜಬೇಕಾದಂಥ ಅವಶ್ಯಕತೆ ಇರಲಿಲ್ಲ. ಹೋಗೋದು ಹೋದವರು ನನ್ನ ಆರೋಗ್ಯ ಸಂಸ್ಥೆ ಜೊತೆಗೆ ಸೋಮಶೇಖರ್ ಜೊತೆಗೆ ಹೋಗ್ತಿದ್ದೆ. ನನ್ನ ಒಟ್ಟು ನಾ ಮಾಡ್ತಿದ್ದ ಅವ್ರು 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 ಮಾಡಿದಾಗೆ ನಾ ಮಾಡಬೇಕು ಅಂತೇನಿಲ್ಲ, ನಾನು ಮಾಡಿದಾಗ ಅವ್ರು ಮಾಡಬೇಕು ಅಂತ ಹೇಳಿ. ಯಾವ ಆರೋಪಿಗಳನ್ನು ರಕ್ಷಣೆ ಮಾಡ್ತಕ್ಕಂಥ ಕಾನೂನು ತನ್ನ ಕೆಲಸ ಮಾಡೋದು, ಪೊಲೀಸ್ ಇಲಾಖೆ ತನ್ನ ಕೆಲಸವನ್ನು ನಿರ್ವಹಿಸುತ್ತೆ, ಮತ್ತು ಕೋರ್ಟು ನ್ಯಾಯ ಮತ್ತು ಇವತ್ತು ಮುಖ್ಯಮಂತ್ರಿಗಳಾಗಿ ಉಪಮುಖ್ಯಮಂತ್ರಿಗಳಾಗಿ ಸರ್ಕಾರ ನಡೆಸುವ ಒಬ್ಬ ಶಾಸಕನಾಗಿ ನಮ್ಮ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ, ಶ್ರೇಯೋಭಿವೃದ್ಧಿ ಬಗ್ಗೆ ಆ ಮಂತ್ರಿಗಳನ್ನು ಕೇಳಿದ್ರೆ ಮತ್ತೆ ಯಾರು ಕೇಳಲಿಕ್ಕಾಗಲ್ಲ.
ಸರ್, ಅದೇ ಸಂದರ್ಭ ಇತ್ತ?
ಪಕ್ಷಕ್ಕೊಂದು ಮುಖ್ಯಮಂತ್ರಿ, ಪಕ್ಷಕ್ಕೊಂದು ಮುಖ್ಯಮಂತ್ರಿ, ಪಕ್ಷಕ್ಕೊಂದು ಉಪಮುಖ್ಯಮಂತ್ರಿ ಅಂತ ನಿನ್ನೆನೇ ಹೋಗಿದ್ದ ಹೇಳೋ ಬಗ್ಗೆ ದಾಖಲೆ ಇದೆ, ಹೋಗಾಕಿ ಹೋಗಾಕಿ ಏನು ದಾಖಲೆ ಫೋಟೋ ಬಿಡುಗಡೆ ಮಾಡಿ.
ನಿನ್ನೆನೇ ಸಂದರ್ಭ ಇತ್ತ ಹೋದಂತದ್ದು?
ಡಿ ಕೆ she ಜೊತೆಗೆ ಮತ್ತು ಸಿದ್ದರಾಮಯ್ಯ ಜೊತೆಗೆ ರಾತ್ರಿ ಇದ್ದೆ. ಅನೇಕ ಮಾಧ್ಯಮಗಳು ಪಲಾಯನಗೈದು ತಪ್ಪಿಸ್ಕೊಂಡು ಹೋದ್ರು, ಕಾಯಿಸಿದ್ರು. ನಾನು ಯಾರಿಗೂ ಕಾಯಿಸ್ ನನಗೆ ಬರ್ತೇನೆ ಈಗ ಬರ್ತೇನೆ ಅಂತ ಯಾರಿಗೂ ಸುಳ್ಳು ಹೇಳಿಲ್ಲ.